ಇವತ್ತು ಎಲ್ಲಿ ಹೋದಲ್ಲಿ ನೋಡಿದ್ರೆ ದವಾಖಾನೆಗಳ್ದಾಗ 20ರಿಂದ 22 ವಯಸ್ಸಿನ ಹುಡುಗರ ಏನು ಹೇಳಾಕತ್ತಾರ ಗೊತ್ತೈತನ್ರಿ? ಭಾಳ ಕೂಲಂಕುಷವಾಗಿ ನೋಡ್ರಿ. ಇವತ್ತು ಭಾಳ ಜವಾರಿ ಕಡಕ ಕಾಕ ಒಂದು ಸುದ್ದಿ ತೊಗೊಂಬಂದಾನ. ಈ ಸುದ್ದಿ ಪ್ರತಿಯೊಬ್ಬರು ಮನೆ ಮನೆ ಮಾತಾಗಿರುವ ಪ್ರತಿ ಮನೆಯ ಸದಸ್ಯರು ನೋಡಬೇಕು. 12ರಿಂದ 18 ವಯಸ್ಸು, 18ರಿಂದ 22ನೇ ವಯಸ್ಸಿನ ಮಗು ಇವತ್ತು ಹೆಣ್ಮಗಳಾಗಲಿ ಗಂಡಮಗಳಾಗಲಿ ಡಾಕ್ಟ್ರ್ ಹತ್ತಿರ ಹೋಗಾಕಿ ಏನು ಹೇಳಾಕತ್ತಾರ? ಕಾಲು ಸೋತು ಬರಾಕತ್ತಾವ್ರಿ, ಮೊಣಕಾಲು ನೋವು ಆಗಾಕತ್ತಾವ್ರಿ, ತಲೆ ತಿರ್ಗಾಕತೈತ್ರಿ, ರಗತ ಕಡಿಮೆ ಆಗೈತ್ರಿ, ಹಿಮೋಗ್ಲೋಬಿನ್ ಕಡಿಮೆ ಆಗೈತಿ, ಪೆಟ್ಲೇಟ್ಸ್ ಕಡಿಮೆ ಆಗ್ಯಾವ, ಬಿಳಿ ರಕ್ತ ಕಣಗಳು ಕಡಿಮೆ ಆಗ್ಯಾವ ಅಂತೇಳಿ ಹೋಗಿ ಹೋಗಿ ತೋರ್ಸ್ಕೊಂಡು ಸಲಹೆ ನೀರ್ಸ್ಕೊಂಡು ಔಷಧ ತಿಂತಂದು ಬರಾಕತ್ತಾರ್ರಿ. ಇದು ಯಾಕೆ ಆಗಾಕತೈತಿ ವಿಚಾರ ಮಾಡ್ಬೇಕ್ರಲ್ಲ. ಆಹಾರ ಪದ್ಧತಿಗಳನ್ನು ನಮ್ಮ ಮೂಲತಃ ಪೂರ್ವಜರು ಯಾವ ರೀತಿಯ ಆಹಾರ ಪದ್ಧತಿಗಳನ್ನು ಅಳವಡಿಸಿಕೊಟ್ಟಿದ್ರು. ರಾತ್ರಿ ಎಲ್ಲ ಊಟ ಆದ ಮೇಲೆ ಬೆಳಗಿನ ಹಸಿವಿನ ದಾಹದಿಂದ ಬಳಲುತ್ತಿರುವಾಗ ಬೆಳಗಿನ ಉಪಹಾರ ಏನು ಮಾಡಬೇಕು, ಮಧ್ಯಾಹ್ನ ಏನು ಮಾಡಬೇಕು, ಸಾಯಂಕಾಲ ಏನು ಮಾಡಬೇಕು, ಯಾವ್ಯಾವ ರೀತಿಯ ಪೌಷ್ಟಿಕಾಂಶಗಳನ್ನು ನಮ್ಮ ಶರೀರಕ್ಕೆ ಒದಗಿ ಬರಬೇಕನ್ನೋದು, ಕೊಟ್ಟೋದು, ಮೆಟ್ಟೋದು, ಮುಚ್ಚೋದು, ತಿರುಗೋದು, ಪ್ರತಿಯೊಂದು ಕಬ್ಬಿಣದ ಕಡಲೆ, ಕಲ್ಲಿನ ಕಡಲೆಗಳಲ್ಲಿ ತಿರುಗಿ ತಿರುಗಿಸಿ ತಿರುಗಿಸಿ ಪದಾರ್ಥಗಳನ್ನ ತಯಾರು ಮಾಡಿಕೊಟ್ಟು ನಮ್ಮನ್ನು ಪೌಷ್ಟಿಕಾಂಶದಿಂದ ಇವತ್ತು ತಯಾರು ಮಾಡಿ ಇವತ್ತು ನಾವು ಇಷ್ಟು ವಯಸ್ಸಾದರೂ ಇನ್ನೂ ಮೊಣಕಾಲು ಮತ್ತು ಬೆನ್ನು ನೋವು ಬರವಾತ್ರಿ. ಈಗೇನು ಹುಡುಗರು ನೋಡ್ಯಾರಿ, ದವಾಖಾನೆದಾಗ ಹೋದ ತಕ್ಷಣ ಮೊಣಕಾಲು ನೋವು ಸಾಕತ್ತಾವ, ಸುಸ್ತಾಗಾಕತೈತಿ, ಚಕ್ರ ಬರಾಕತೈತಿ, ನಿದ್ದೆ ಬರವಾತ್. ಇದೆಲ್ಲ ಯಾಕೆ ಆಗಾಕತ್ತಾವ? ಆಹಾರ ಪದ್ಧತಿ ಏನು ತಿಂತೇರಿ? ಹುಡುಗರಿಗೆ ಇವತ್ತು ಚಚ್ಕ ಕೇಳ್ರೆ ಅಲ್ಲಿ ಅಂತಾರೆ, ಸಜ್ಜಕಂದ್ರೆ ಏನಂತಾರೆ, ಬೆಲ್ಲದ ಚಾ ಅಂದ್ರೆ ಏನಂತಾರೆ, ಚಾದ ಗರಿ ತಿನ್ನಂಗೆ ಕುಡಿಯಂಗಿಲ್ಲ, ಪುದೀನ ಹಾಕಿ ಕುಡಿಯಂಗಿಲ್ಲ, ಶುಂಠಿ ಹಾಕಿದ ಚಾ ಕುಡಿಯಂಗಿಲ್ಲ, ಖಾರ ಬ್ಯಾಳಿ ಅಂತೂ ಗೊತ್ತೇ ಇಲ್ಲ, ಕರಿ ಎಳ್ಳ ಬಿಳಿ ಎಳ್ಳಿನ ಚಟ್ನಿ ಗೊತ್ತಿಲ್ಲ, ಹಸಿ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಚಟ್ನಿ ಗೊತ್ತಿಲ್ಲ, ಖಾರ ಬ್ಯಾಳಿ ಖಾರ ರೊಟ್ಟಿ ಜುನುಕಂದ್ರೆ ಗೊತ್ತಿಲ್ಲ, ಈ ಎನಗಾಯಿ ಬದನಿಕಾಯಿ ಅಂದ್ರೆ ಗೊತ್ತಿಲ್ಲ. ಏನು ತಿನ್ನಾಕತ್ತಾರ ಇವತ್ತು ಇವ್ರ? 5 ರೂಪಾಯಿ 10 ರೂಪಾಯಿದಾಗ ಹೋಗಿ ಕುರ್ಕುರೆ ತಿಂದು ಹೊಟ್ಟೆ ತುಂಬಿಸ್ಕೊಂಡ ಹೋಗಿ ಜಂತಗತೆ ಸೇರುವಂಥ ಶಾವ್ಗಿಗಳನ್ನ ತಿಂದು ಇವತ್ತು ಹೊಟ್ಟೆ ತುಂಬಿಸ್ಕೊಳಕತ್ತಾರ. ಮತ್ತು ಯಾಕೆ ಮೊಣಕಾಲ ಮತ್ತು ಕೈಕಾಲ ನೋವು ಬರೋದಿಲ್ರಿ? ಅದರಾಗ ವಿಷದ ಪದಾರ್ಥಗಳು ಎಡ್ ತುಂಬ್ಯಾವ ಅನ್ನೋದು ಚೆಕ್ ಮಾಡಿ ಈಗಾಗಲೇ ಅನೇಕ ರಿಯಾಲಿಟಿ ಚೆಕ್ಗಳನ್ನ ಮಾಡಿ ತೋರಿಸಿದ್ರು. ಎಷ್ಟೋ ಜನರು ಇದರ ಬಗ್ಗೆ ಹೋರಾಟ ಮಾಡಿದರು. ಆದರೂ ಸಹಿತ 10 ರೂಪಾಯಿ ಪ್ಯಾಕೆಟ್ ತಂದು ಬಿಸಿನೀರ್ದಾಗ ಕುದಿಸಿ ಗಬಕ್ಕಣ ತಿಂದು ಹಲ್ಲು ಸಹಿತ ಇವ್ರಿಗೆ ಕಡಿಯಾಕ ಆಗುವತ್ತು. ಕಬ್ಬು ತಿನ್ನೋದು ಗೊತ್ತಿಲ್ಲ, ಕಬ್ಬಿನ ಹಾಲು ಕುಡಿಯೋದು ಗೊತ್ತಿಲ್ಲ. ಹಂಗಾದ್ರೆ ಇವರ ಹಸಿ ಹಾಲು ಏನು ಕುಡಿತಾರ, ಇವ್ರಿಗೆ ಪಚನ ಆಗೋ ಶಕ್ತಿ ಬರ್ತೈತ್ರಿ? ನೋಡ್ರಿ, ಇವತ್ತು ಪ್ರತಿಯೊಂದು ದವಾಖಾನೆದಾಗ ನರಗಳ ದೌರ್ಬಲ್ಯ ಆಗ್ಯಾವ್ರಿ, ಮಿದುಳು ಕೆಲಸ ಮಾಡುವಾತ್, ನೆನಪಿನ ಶಕ್ತಿ ಹೊಂಟೈತಿ, ಸ್ವಲ್ಪ ಅಡ್ಡಾಡ್ರ ತೇಕ ಬರತೈತಿ, ಚರ್ಗಿ ತೊಗೊಂಡು ಹೋಗುತ್ತೀರಿ 2-2 ಕಿಲೋಮೀಟ್ರ್, ಬೇವಿನ ಕಡ್ಡಿ ತಂದು ಹಲ್ಲು ತೆಗ್ತಿದ್ರ.
ಹುರಿದಿದ್ದ ಕಡಲಿ ಪಾವ್ ಪಾವ್ ಕಿಲೋ ಕಡಲ್ ಕಡಲ್ ತಿಂತಿದ್ರು. ಇವತ್ತು ಇವರಿಗೆ ಆ ನೂಡಲ್ಸ್ ಮತ್ತು ಕುರ್ಕುರೆ ತಿನ್ನುವಂಥ ಹಲ್ಲಾಗಿ ಬಿಟ್ಟ ಅಂದ ಮೇಲೆ ಇವತ್ತು ಕಡಲಿ ಅಂತ ತಿಂತಾರ್ರಿ. ನೋಡ್ರಿ, ನಮ್ಮ ಪೂರ್ವಜರು ಗಟ್ಟಿ ಮೊಸರು ಮತ್ತು ರೊಟ್ಟಿ ಕಾರ್ಬಾಳಿ ಬೆಳಗಿನ ಅಷ್ಟ ಆದ ತಕ್ಷಣ ನ್ಯಾರಿ, ಆ ನ್ಯಾರ್ಯದಿಂದ ಮರುದಿವ್ಸ ತನಕ ನಾವು ಕಾಂಕ್ರೀಟ್ ಗತೆ ಗಟ್ಟಿಯಾಗಿ ಉಳಿತಿದ್ವಿ. ಪ್ರತಿಯೊಂದು ಬೆವರು ಸುರಿಸುವಂಥ ಕೆಲಸ ಮಾಡ್ತಿದ್ವಿ. ಪ್ರತಿಯೊಂದು ತಮ್ಮ ಪೂರ್ವಜರ ಜೊತೆ ಕೈ ಜೋಡಿಸಿ ಅವರ ಜೊತೆ ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ಮಾಡ್ತಿದ್ವಿ. ಅಂಗಳ ಹುಡುಗೋದು ನೋಡೇರಿ, ಅಂಗಳ ಹುಡುಗಿದ ಮೇಲೆ ನೀರು ಗೊಜ್ಜೋದು ನೋಡೇರಿ, ಹೊರಸಲ ತೊಳೆದು ನೋಡೇರಿ, ರಂಗೋಲಿ ಹಾಕೋದು ನೋಡೇರಿ, ತಳಿರು ತೋರಣಗಳಿಂದ ಕಟ್ಟಿದಂಥ ಮನೆಯ ದೊಡ್ಡ ಹೆಬ್ಬಾಗಿಲುಗಳನ್ನು ನೋಡಿದಿರಿ. ಇವತ್ತು ಹೊರಸಲ ಕಿತ್ತು ಹೋಗದ್ರಿ, ಬಾತ್ರೂಮ್ಗಳು ಅಟ್ಯಾಚ್ ಮಾಡ್ಕೊಂಡ್ರಿ, ಬೆಡ್ರೂಮ್ಗಳು ಒಂದ ಕೂಡಿಸಿರಿ. ಎಲ್ಲಿ ಯಾವ ರೀತಿ ಪರಂಪರೆಯಿಂದ ಮಾರು ಹೋಗಿ ನೀವು ಇವತ್ತು ಆಧುನಿಕ ಜಗತ್ತಿನಲ್ಲಿ ಏನು ಪೈಪೋಟಿ ಮಾಡಾಕತ್ತೀರಿ, ಆ ಎಷ್ಟು ಪೈಪೋಟಿ ಮಾಡಾಕತ್ತೀರಿ, ಅದರ ಸಲುವಾಗಿ ನಿಮ್ಮದು ಆಯುಷ್ಯ ಕಡಿಮೆ ಆಗಾಕತ್ತೈತಿ. ನೋಡ್ರಿ, 12-13 ವಯಸ್ಸು ಹುಡುಗರು ಕೂದಲೆಲ್ಲ ಬೆಳಗಾಗತ್ತಾವ, ಹರಿಯದ ವಯಸ್ಸಿನ ಹುಡುಗರು ಮುದುಕರ ಗತೆ ಕಾಣತ್ತಾರ. ನಮ್ಮ ಪೂರ್ವಜರು ಏನು ಹಾಕಿ ಕೊಟ್ಟಿದ್ರು ಮಾರ್ಗದರ್ಶನ, ಪ್ರತಿಯೊಂದು ಆಹಾರ ಪದ್ಧತಿಯಾಗಿ ಏನು ಕೊಟ್ಟಿದ್ರು, ಬೆಳಿಗ್ಗೆ ಎದ್ದು 2 ಕಿಲೋಮೀಟರ್ ಚರಗಿ ತಗೊಂಡು ಯಾಕೆ ಹೋಗಂತಿದ್ರು, ಅದೇ ವ್ಯಾಯಾಮ, ಅದೇ ಯೋಗ. ಈಗ ಹೋದ ತಕ್ಷಣ ರಕ್ತ ಕಡಿಮೆ ಆದ ತಕ್ಷಣ ಟಾನಿಕ್ ಬರ್ದು ಕೊಡ್ತಾನೆ ಡಾಕ್ಟರ್, 30 ಗುಳಿಗೆ 60 ಗುಳಿಗೆ ಬರ್ದು ಕೊಡ್ತಾನೆ. ಆ ಗುಳಿಗೆ ಮ್ಯಾಲ ತಿಂದ ರಕ್ತ ಹೆಂಗೆ ತಯಾರಾಕೈತಿ, ಅದಕ್ಕೆ ನಮ್ಮ ಆಹಾರ ಪದ್ಧತಿ ಉತ್ತರ karnataka ದ ಶೈಲಿಯ ಪದಾರ್ಥಗಳು ತಿಂದ್ರೆ ಎಷ್ಟು ಗಟ್ಟಿ ಮುಟ್ಟಾಗಿ ನಾವು ಬೆಳಿತೀವಲ್ರಿ. ನೋಡ್ರಿ, ಇವತ್ತು ಬಿಜಾಪುರ ಗುಲ್ಬರ್ಗದಾಗ ನೂರ್ ನೂರು ಶತಾಯುಷಿಗಳದಾರ. ಈಗ ಎಲ್ಲಿ ಶತಾಯುಷಿಗಳದಾರ ತೋರಿಸಿಕೊಡ್ರಿ ನೋಡೋನು. ಯಾವ ಹಿರಿ ಮನುಷ್ಯ ಹಳಿ ಪಟಕ ಹಾಕೊಂಡ್ ತಿರ್ಗಾಡ್ತಿದ್ದ, 90-80 ವಯಸ್ಸಿದ್ರು ಸಹಿತ ಇನ್ನೂ ಬಾವ್ಯಾಗಿಂದ ನೀರು ಜಗತ್ತಿದ್, ಕಸ ತೆಗ್ಯಾಕ ಹೋಗ್ಯದ್. ಈಗೆಲ್ಲ ಬಟನ್ ಮೇಲೆ ಬಂದಾವಲ್ರಿ. ಬಟನ್ ಮೇಲೆ ಬಂದ ತಕ್ಷಣ 25-26ನೇ ವಯಸ್ಸಿಗೆ ಭಾಳ ಟೆನ್ಷನ್ ಮಾಡ್ಕೊಂಡ ಶುಗರ್ ಮಾಡ್ಕೋತಾನೆ. ಶುಗರ್ ಮಾಡಿದ ಮೇಲೆ ಅವ್ರ ಅಣ್ಣ ತಮ್ಮ ಎರಡು ಕೂಡ್ತಾವ್ರಲ್ಲ, BP sugar ಅಣ್ಣ ತಮ್ಮ ಇದ್ದಂಗೆ. ಇವು ಎರಡು ಕೂಡಿದ ಮೇಲೆ ಆಮೇಲೆ ಬಳಲಿ ಹೊಕ್ಕಾನ, ಕಣ್ಣು ಕೆಂಪಾಗ್ತಿರ್ತಾವ, ನಡ್ದಾಡಕ ಬರೋದಿಲ್ಲ, ಸುಸ್ತು ಸುಸ್ತು, ಎಲ್ಲಿ ನೋಡಿದಲ್ಲಿ ಅವಂಗ ಬ್ಯಾಸರ ಬೇಜಾರ ಇದೆಲ್ಲ ಮಾಡ್ಕೊಂಡ್ರ ಆಹ್ವಾನಗಳನ್ನು ಮಾಡ್ಕೋತೀವಿ ರೋಗಕ್ಕೆ, ಹೌದಲ್ರಿ? ಯಾರು ಇವತ್ತು ಪಠ್ಯಪುಸ್ತಕಗಳನ್ನು ಬರೆಯಲಿಕ್ಕೆ ಹೋಗಲಿಕ್ಕೆ ಪುರಾತನ ಕಾಲದ ಮಹಾನ ವ್ಯಕ್ತಿಗಳು ಬರೆದಂಥ ಹಿತವಚನಗಳನ್ನು ಓದಲಿಕ್ಕೆ ಯಾರಿಗೆ ಟೈಮ್ ಐತ್ರಿ? ಸರ್ಸಾಡೋದು ಪೆಟ್ಟಿಗೆ ಕೊಟ್ಟಾರಲ್ಲ, ಆ ಪೆಟ್ಟಿಗೆದಿಂದ ಇವತ್ತು ಜೀವನ ನಡೆದೈತಿ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲರ ದೃಷ್ಟಿ ದೇವರ ಪೂಜೆ ಹತ್ರ ಹೋದ್ರ ಇವತ್ತು ಮೊಬೈಲ್ ಕಡೆ ಹೊಂಟೈತಿ. ಆ ಮೊಬೈಲ್ ಇಲ್ಲಂದ್ರೆ ಇವ್ರದ್ದು ಜೀವನ ಇಲ್ಲ. ಈ ಮೊಬೈಲ್ ಆಕ್ಸಿಜನ್ ಆಗೈತಿ, ಈ ಮೊಬೈಲ್ ಸಲೈನ್ ಆಗೈತಿ, ಈ ಮೊಬೈಲನ ಇವರ ಆಧಾರ ಸ್ತಂಭ ಆಗೈತಿ. ಅದರ ಸಲುವಾಗಿ ಯುವ ಪೀಳಿಗೆ ಹಾಳಾಗಿ ಹೊಂಟೈತಿ. ಈ ಯುವಕ ಯುವತಿಯರು ಇವತ್ತು ನೋಡ್ರಿ, ಒಂದು ಸ್ವಲ್ಪ ನಡೆದಾಡ್ಕೊತ ಹೋದ್ರೆ ತೇಕ ಬಂದವ್ರ ಗತೆ ಬರಾಕತ್ತಾರ, ಬೆವರು ಸುರಿಯಾಕತೈತಿ. ಆದ್ರೆ ಶ್ರಮದಿಂದ ಬೆವರಲ್ಲ, ಇದು ಆಹಾರ ಪದ್ಧತಿಯ ಬೆವರು. ಇನ್ನು ಮುಂದೆ ಇದು ಪೀಳಿಗೆ ಎಲ್ಲಿವರೆಗೆ ಬಂದು ನಿಂದಿರ್ತೈತಿ ನೋಡ್ರಿ. ಒಂದು ಮಕ್ಕಳ ಹಿಡಿದಾದ್ರೂ ತ್ರಾಸ ಆಕೈತಿ. ಹತ್ತತ್ತು ಮಕ್ಕಳ ಹಡದ್ರೆ ಒಂದ ಪಡಸಾಲೆ ಕೂತ್ಕೊಂಡು ಎಲ್ಲಿ ಸಪ್ರೇಟ್ ಬೆಡ್ರೂಮ್ ಇದ್ದು, ಎಲ್ಲಿ ಅಟ್ಯಾಚ್ ಬಾತ್ರೂಮ್ ಇದ್ದು, ಎಲ್ಲಿ ಇವರು ಶಾವರ್ಗಳು ಇದ್ದು, ಎಲ್ಲಿ ಇವರಿಗೆ ಕುಂತಲ್ಲೇನ ಕುಡಿಯಾಕ ನೀರಿತ್ತು, ಫಿಲ್ಟರ್ ಹೊಳೆಯಲ್ಲಿಯ ಮಣ್ಣು ಮಿಶ್ರಿತ ನೀರನ್ನು ಕುಡಿದು ಶಕ್ತಿಯುತವಾದ ಖನಿಜಾಂಶಗಳನ್ನು, ಕಬ್ಬಿನಾಂಶಗಳನ್ನು ನಾವು ನಮ್ಮ ಶರೀರದಲ್ಲಿ ಅಳವಡಿಸಿಕೊಳ್ಳುವಾಗ ಇವತ್ತು ಜೊಟ್ಟು ನೀರು, ಎಲ್ಲ ರೀತಿಯ ಲವಣಾಂಶಗಳನ್ನು ಸುಟ್ಟಂಥ ನೀರು ಇವತ್ತು ಫಿಲ್ಟರ್ ನೀರಂತ ನಾವು ಕುಡಿಯಾಕತ್ತೀವಲ್ರಿ, ಅದೇ ಇವತ್ತು ಮಾರಕ ರೋಗಕ್ಕೆ ಪ್ರಮುಖ ದಾರಿಯಾಗತೈತ್ರಿ. ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತೈತಿ ನಾ ಹೇಳಿದ ಇನ್ನೂ ಒಂದು ಪಾರ್ಟ್ ಮತ್ತೊಮ್ಮೆ ಹೇಳ್ತೇನೆ. ಇದರ ಬಗ್ಗೆ ನಿಮ್ಮ ಕಮೆಂಟ್ ಬಾಕ್ಸ್ನಾಗ, ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸ್ರಿ. ಹಂಗಾದ್ರೆ No.1 channel ಕಾಕಾ ಖಡಕ ಕಾರ್ ಸುದ್ದಿ ಏನು ಹೇಳ್ಯಾನ ಅನ್ನೋದು ನಿಮ್ಮ ಮೆಚ್ಚಬೇಕಲ್ಲ. No.1 channel follow ಮಾಡ್ತೀರಿ, ಲೈಕ್ ಶೇರ್ ಮಾಡ್ತೀರಿ. ಮತ್ತು ಒಮ್ಮೆ ಇನ್ನೊಂದು ಎಪಿಸೋಡ್ ತೊಗೊಂಡು ಬರ್ತನು. ಯಾವ ರೀತಿ ಎತ್ತ ಸಾಗಾಕತ್ತೀರಿ, ಎಲ್ಲೆಲ್ಲಿ ಹೋಗಿ ಮಲಗಾಕತ್ತೀರಿ, ಎಲ್ಲೆಲ್ಲಿ ಹೋಗಿ ಬೀಳಾಕತ್ತೀರಿ, ಪ್ರತಿಯೊಂದಕ್ಕೂ ನಿಮಗೆ ಸೈಕಲ್ ಹೊಡೆಯೋದು ಬಿಟ್ರಿ, ಮೋಟ್ರ್ ಸೈಕಲ್ ಬತ್ತು, ಮೋಟ್ರ್ ಸೈಕಲ್ ಬಿಟ್ಟ ಕಾರ ಬತ್ತು, ಕಾರ ಬತ್ತು ವಿಮಾನ ಬತ್ತು, ಪ್ರತಿಯೊಂದು ಅರ್ಜೆಂಟ್ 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 ಟೆನ್ಷನ್ದಾಗ ಹೊಂಟೈತಿ ಜೀವನ. ಈ ಜೀವನಕ್ಕೆ ಕೊನೆ ಹೇಳಾಕ ಎರಡನೇ ಎಪಿಸೋಡ್ ಮಾಡ್ತೇನೆ. ಆ ಎರಡನೇ ಎಪಿಸೋಡ್ದಾಗ ನಾ ಹೇಳಿದ ಕೆಲವು ಮಾರ್ಗದರ್ಶನ ಮತ್ತು ಸೂಚನೆಗಳನ್ನು ಅಳವಡಿಸಿದ್ರೆ ಮಾತ್ರ ನಿಮ್ಮ ಬದುಕು ಸುಗಮ ಆಗತೈತಿ, ಇರ್ಲಿಕ್ಕ ನರಕದ ದಾರಿಯತ್ತಾಗ್ತೈತಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತೆ ಬರ್ಲಿಪ್ಪ, ಕಾಕಾಗ ನಮಸ್ಕಾರ ಮಾಡ್ರಿ, ನಾನು ನಮಸ್ಕಾರ ಮಾಡ್ತೇನೆ.